ಎನ್ಐಎ ಸಿಬಿಐನಿಂದ ಮಾತ್ರ ಸತ್ಯ ಹೊರಬರಲು ಸಾಧ್ಯ. ಧರ್ಮಸ್ಥಳ ಷಡ್ಯಂತ್ರದ ಹಿಂದೆ ನೂರಾರು ಕೈವಾಡ. ಧರ್ಮಸ್ಥಳದಲ್ಲಿ ಬಿಜೆಪಿ ನಾಯಕರು ಕೆಂಡ. ಕೆಲವೇ ಕ್ಷಣಗಳಲ್ಲಿ ರಾಜ್ಯಕ್ಕೆ ರಾಷ್ಟ್ರಪತಿ ಆಗಮನ. ಚಾಮುಂಡಿ ತಾಯಿ ದರ್ಶನ ಪಡೆಯಲಿರುವ ದ್ರೌಪದಿ ಮುರ್ಮು. ಚಾಮುಂಡಿ ಬೆಟ್ಟಕ್ಕೆ ಸಾರ್ವಜನಿಕರಿಗೆ ಪ್ರವೇಶ ನಿಷೇಧ. ಬೈಕ್ ಟ್ಯಾಕ್ಸಿ ವಿರುದ್ಧ ಸಿಡಿದೆದ್ದ ಆಟೋ ಸಂಘಟನೆ. ಅಕ್ರಮ ಬಾಡಿಗೆ ಶೂರರಿಗೆ ಬಂಧಿಸುವಂತೆ ಒತ್ತಾಯ. ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ ಸಾರಥಿಗಳು. 52ರ ಅಂಕಲ್ ಜೊತೆಗೆ 26ರ ವಿಧವೆಯ ಲವಿ ಡವಿ. ಲಿವಿಂಗ್ ಟುಗೆದರ್ನಲ್ಲಿ ಕಿರಿಕ್. ದೂರವಾದ ಯುವತಿ. ಪೆಟ್ರೋಲ್ ಎರಚಿ ಮಾಜಿ ಪ್ರೇಯಸಿ ಕೊಂದ ಪಾಪಿ. ಅನೈತಿಕ ಸಂಬಂಧ ಪ್ರಶ್ನಿಸಿದ್ದಕ್ಕೆ ವರದಕ್ಷಿಣೆಯ ಹಿಂಸೆ. ಹೆಂಡತಿಗೆ ಕಿರುಕುಳ, ದಿನನಿತ್ಯ ಗಲಾಟೆ. ನೇಣು ಬಿಗಿದುಕೊಂಡು ಗೃಹಿಣಿ ಆತ್ಮಹತ್ಯೆ.